ಹೇಳ್ರಿ, ಏನಾಯ್ತು ಈ ಕಡ್ಸೆ ಬಂದ್ರಿ ನನ್ನ ರೂಮ್ ಕಡ್ಸೆ? ಅಯ್ಯ, ಅದೇ ಏನಿಲ್ಲ, ನಿನ್ನ ತಂಗಿನೂ ನಿಮ್ಮಪ್ಪ ಏನೋ ಈಗ ಮದುವೆ ಮಾಡೋದಿಲ್ಲ ಅಂತಲ್ಲಿ, ಸಾಲಿ ಕಲಿತಾಳು, ಸಣ್ಣ ಆದಳು, ಅದಕ್ಕೆ ಬೇಡ ಹಂಗೆ ಹಿಂಗೆ ಅಂದ್ರೆ, ಅದಕ್ಕೆ ನೀ ಏನಾರ ಹೇಳಿ ಏನೋ ಅಂತ ಕೇಳಕ್ಕೆ ಬನ್ನಿ ಒಟ್ಟು. ಅಯ್ಯ, ನಾ ಯಾಕೆ ಹೇಳ್ರಿ? ಅಕ್ಕಿ ಮದ್ವೆ ಅವ್ರ ಇಷ್ಟ, ಕೊಡೋರು ಅವ್ರ ಮಾಡ್ಕೊಳಕಾಕಿ, ನಂದೇನೈತ್ರಿ ಇದ್ರಾಗ ಹೇಳ್ರಿ. ಹೋಗ್ಲಿ ಬಿಡ. ಮತ್ತು ಏನಾರ ಅಲ್ಲಿ ಮಾಡ್ಯಾರ ಇಲ್ಲಿ ಚಾಲು ಗೀಲು ಹಂಗೆ ಏನ ಸುಮ್ಮ ಅದಿರೋ ನೀವು? ನನಗೆ ಅದೇ ಡೌಟ್ ಬರತೈತಿ, ನೀವು ಚಾಲು ಗೀಲು ಮಾಡಿದಾರೋ ಇಲ್ಲ ಸಂಸಾರ ಅಂತ ಕೇಳಕ್ಕೆ ಬನ್ನಿ ನಾನು. ಈಗ ಯಾರು ಇರಾಕಿಲ್ಲ ಮನ್ಯಾಗ, ಹಿಂಗಾಗಿ. ಮತ್ತೆ ಏನಾರ ಪ್ರಾಬ್ಲಮ್ ಐತನ ಹೆಂಗೆ? ಇಲ್ಲ, ಹಾಗೇನಿಲ್ಲ, ನಾವು ಆರಾಮ ಅದೇವ್ರಿ, ಅದ್ರಾಗ ಏನೈತಿ? ಮತ್ತು ಈಗ ದುಡಾರ ಯಾರ್ರೀ? ನಾವು ಮಕ್ಕಳಿಗೆ ಕೂತ್ ಕೂತ್ರೆ ಹೇಳ್ರಿ. ಹಿಂಗಾಗಿ ನಾವು ಒಂದು ಮುಂದೆ ಹಾಕಿದ ಒಟ್ಟ ರೀ, ಅದ್ರಾಗ ಏನಿಲ್ರಿ. ಮಾಡ್ಕೊಳ್ಳೋದಲ್ರಿ, ಇವತ್ತೆಲ್ಲ ನಾಳೆ ಮದುವೆ ಆದ್ಮೇಲೆ ಮಕ್ಳು ಆಗದೆ ಇರ್ತಾವನ್ ಹೇಳ್ರಿ. ಅದು ಖರೆ ಬಿಡು, ಮದುವೆ ಆದ್ಮೇಲೆ ಮಕ್ಳು ಆಗೇ ಆಗ್ತಾವು. ಮತ್ತು ಪ್ರಾಬ್ಲಮ್ ಏನಾರ ಐತೆ ಅಂತ ಮಾಡಿ ನಾನು ಇಬ್ಬರ ನಿನಗೇನಾರ ಅಂತ ಅನ್ಕೊಂಡಿನಿ. ನೋಡ್ರಿ, ಮದುವೆ ಮಕ್ಳು ಆಗ್ಬೇಕಂದ್ರೆ ಬರೀ ಹುಡುಗಿ ಕಡೆನ ಪ್ರಾಬ್ಲಮ್ ಇರೋದಿಲ್ಲ. ಮಕ್ಳು ಆಗ್ಬೇಕಂದ್ರೆ ಗಂಡು ಹುಡುಗನ ಕಡೆನೂ ಪ್ರಾಬ್ಲಮ್ ಇರ್ತಾವೆ. ಮಕ್ಳು ಆಗಲಿಲ್ಲ ಅಂತಂದ್ರೆ ಬರೀ ತಂದೆಲ್ಲ ನನ್ನ ಮ್ಯಾಗ ಹಾಕೋದಲ್ಲ. ನೋಡ್ಕೊಂಡು ಮಾತಾಡೋ, ಒಂದು ಸ್ವಲ್ಪ ಬಾಯಿ ಐತಂದ ಸಿಕ್ಕಂಗೆ ಮಾತಾಡ್ಬೇಡ್ರಿ. ನಿಮಗೂ ಮದುವೆ ಆಗಿ ಎಲ್ಲ ಅನುಭವ ಇರ್ತೈತಿ. ನಿಮ್ಗೆ ಯಾಕೆ ಮಕ್ಕಳಾಗಿಲ್ಲ ಅಂತ ನಾ ಕೇಳಿದ್ರೆ ಏನು ಉಳಿತೈತೆ ಹೇಳ್ರಿ ನಿಮ್ದು? ನಿಮ್ಗೆ ದೊಡ್ಡವ್ರು ನೀವು, ನಿಮಗೆ ಮಾತಾಡೋಷ್ಟು ನಮಗೆ ಹಕ್ಕು ಇರುವುದಿಲ್ಲ. ನೋಡ್ಕೊಂಡು ಮಾತಾಡ್ರಿ. ನಿಮಗೂ ಯಾರದ ನೋಡ್ಕೊಳಕ? ನಿಮಗೂ ಆಸ್ತಿ ರಗಡೆ ಐತಿಲ್ರಿ, ಮತ್ತು ನಿಮ್ಗೆ ಯಾಕೆ ಮಕ್ಕಳಾಗಲಿಲ್ಲ? ನಾ ಏನಾರ ಹಿಂಗೆ ಕೇಳಿದ್ನಂದ್ರೆ ನಿಮ್ದೇನು ಉಳಿತೈತೆ ಹೇಳ್ರಿ. ನೋಡ್ರಿ, ನೋಡ್ಕೊಂಡು ಮಾತಾಡ್ರಿ. ಎಲ್ಲರಿಗೂ ಸಿಕ್ ಸಿಕ್ಕಂಗೆ ಮಾತಾಡೋದು ಇರುವುದಿಲ್ಲ ಅದ. ಅಯ್ಯೋ ಯವ್ವ, ನಾ ಏನು ಕೇಳಬಾರ್ದು ಕೇಳಿದ್ನೆ ಯವ್ವ? ಎಲ್ಲ ಬಿಟ್ಟು ನನಗೆ ಬಂದಿಲ್ಲ ನೀ. ನಿನಗೆ ಯಾಕೆ ಮಕ್ಕಳಾಗಿಲ್ಲ ಹಂಗ ಹಿಂಗ ಅಂತ ನನ್ನ ಜೀವನದ ಏನಾರ ಗೊತ್ತೈತೆ ನಿನಗೆ? ಗೊತ್ತಿದ್ದಿದ್ದೆ ಏನು ಗೊತ್ತೈತೆ ಅಂತ ನನ್ನ ಜೀವನದ ಬಗ್ಗೆ ಹಿಂಗೆ ಮಾತಾಡಕಂತೀನಿ ಈಗ. ಮತ್ತೆ ನಮ್ದೇನು ಗೊತ್ತೈತೆ ಅಂತ ನೀವು ಮಾತಾಡತ್ತಾರ ಹೇಳ್ರಿ. ಕೇಳಿದೆ ತಪ್ಪದ್ ಬಿಡವ ನಿಂದ, ಇನ್ನೂ ಮಾತಾಡ್ಸೋದಿಲ್ಲ ಬಿಡ್ ನಾ ನೀನು. ಇದೊಳ್ಳೆ ಆತಲ್ಲ ನಮ್ಮವ್ವ, ನಿನ್ನ ಜೀವನ ಚಲೋ ಮಾಡ್ಬೇಕಂತ ಬಂದ್ರೆ ನನಗೂ ಇಟ್ಟಿಲ್ಲ ನೀ ಗೂಸ. ಆತ್ ತಗೋ, ನಿನ್ನ ಜೀವನ ನೀನ ಗಂಡ ಅತ್ತಿ ಮಾವ ಏನಾರ ಮಾಡ್ಕೋರಿ ಹೊಕ್ಕನ್ನ ಹಂಗ. ನನಗೆ ಅದಕ್ಕೆ ಬೇಕ ನಮ್ಮವ್ವ ಊರು ಸಬರಿ. ನಾ ಏನು ಹೇಳ್ಬಾರ್ದು ಹೇಳಿದ್ರಿ ಈಗ? ನಿಮ್ಗೆ ಯಾಕಾಗಿಲ್ಲ ಅಂತ ನಾ ಕೇಳಿ ಏನಾಕತ್ತೆ ಅಂತ ಕೇಳಿದ್ರಿ. ನೀವು ಹಗಲ ಮಗಲ ಬಂದು ಮಕ್ಕಳ ಮಾಡ್ಕೊ ಮಕ್ಕಳು ಮಾಡ್ಕೊ ಅಂದ್ರೆ ಇನ್ನು ನನ್ನ ಕಡೆ ಇದೈತ್ರಿ. ಮಗಳ ಮಾಡ್ಕೊಂಡು ಕೂತ್ರ ನಡ್ಸೋರು ಯಾರ್ರಿ? ಮಕ್ಕಳು ಬೆಳೆಸೋರು ಯಾರ? ಏನ ಹಳೆ ಕಾಲದಾಗ ಐತದ್ರಿ ಈಗ ಜೀವನ. ಒಂದು ಸಾಲಿ ಬರೇ ಒಂದು ಡೆಲಿವರಿ ಆಗಾಕ ಲಕ್ಷ ಗಟ್ಲೆ ಅದಾವ ಈಗ, ಗೊತ್ತೈತ್ರಿ ನಿಮ್ಗದ? ಏನ್ರಿ, ನೋಡ್ಕೊಂಡು ಮಾತಾಡ್ರಿ ಒಂದಿಟ್ಟ. ಹೌದು ಬಿಡುವ, ನಂದ ತಪ್ಪತ್ ಕೇಳಿದ್ದೆ, ನಂದ ತಪ್ಪಾಯ್ತು. ಇಲ್ಲಿ ತಗೋ, ಇಲ್ಲಿ ನಿನ್ನ ಸಸಿ ನಿಮ್ಮತ್ತೆ ಹೆಂಗೆ ಹೇಳ್ತಾಳ ಅಂತ ಕೇಳ್ಕೊನಿ ಸುಮ್ಮ, ನಾ ಯಾಕೆ. ಮತ್ತೆ ತಗೋ, ನನಗೆ ಹೆಂಗೆ ಜೀವನ ನಡೆಸ್ಬೇಕಂತ ನೀವೇನು ಹೇಳ್ಕೊಡಕ್ಕೆ ಬರಬೇಡ್ರಲ್ಲೇ. ಹಾಂ ತಗೋ, ನಡಸ್ ನಡಸ್. ಹಾಂ, ಸುಮ್ಮ ಇದ್ದಂಗೆ ಇದ್ದಂಗೆ ಹಂಗೆ ಬಂದು ತಲೆ ಮೇಲೆ ಕೊಡ್ತಾವೆಲ್ಲ ಎಲ್ಲಿ. ಹ್ಞೂ, ಒಂದು ದಿನ ಒಂದು ರೂಪಾಯಿ ತಂದು ಕೊಟ್ಟಿಲ್ಲ, ಮತ್ತೆ ಇಲ್ಲಿ ಮಾತು ಬಾರ ಕೇಳ್ಬೇಕು ಇವರು. ಹ್ಞೂ.